ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗಳದಾವು. ನೀವೆಲ್ಲರೂ ಇಷ್ಟಪಟ್ಟ ನನಗೆ ಫೋನ್ ಹಚ್ಚಿದಂಥ ಮಾಹಿತಿಗಳದಾವು. ಎಲ್ಲನೂ ನೀವು ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ದಯವಿಟ್ಟು ವಿಡಿಯೋ ನೋಡಿರಿ. ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ ಅಂತ ನಂದೊಂದು ರಿಕ್ವೆಸ್ಟ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಈ ವಿಡಿಯೋದಾಗ ನಾ ಏನು ಹೇಳ್ತೀನಿ ಅಂತಂದ್ರೆ, ಮೊನ್ನೆ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು. ಬೇಕಿದ್ರೆ ನೀವು ಚೆಕ್ ಮಾಡ್ಬೋದು, ಒಂದು ವಿಡಿಯೋ ಕಮೆಂಟ್ ಹಾಕಿದ್ರು ಏನಂತ ಹೇಳಿ. ತುಂಬ ಚೆನ್ನಾಗಿ ಕ್ಯೂಟಾಗಿ ಕಮೆಂಟ್ ಹಾಕಿದ್ರು. ನನಗದು ಕಮೆಂಟ್ ಓದ ತಕ್ಷಣ ನನಗೆ ಕೋಪ ಬರಲಿಲ್ಲ, ನಗು ಬಂತು. ಅವ್ರು ಏನಂತ ಕೇಳಿದ್ರಂತಂದ್ರೆ, ನಿಮ್ಮ ಮನಸ್ಸಿನಾಗರೆ ಏನದ ಹೇಳ್ರಿ ಮೇಡಮ್, ನಿಮ್ಮ ಮೆಥಡ್ ಚೆನ್ನಾಗೈತಿ, ನಾನು ಕಲಿಬೇಕು ಅನ್ಕೊಂಡು ಅಂದ್ಕೊಂಡಿದ್ದೀನಿ. ನೀವು online ತಗೋತಾ ಇಲ್ಲ ಮತ್ತು ಯೂಟ್ಯೂಬಿಗೆ ಡೈಲಿ ವಿಡಿಯೋಸ್ನ ಹಾಕ್ತಾ ಇಲ್ಲ, ಎರಡರಾಗ ಒಂದರ ಮಾಡಿರಿ ಮೇಡಮ್, ನಮ್ಗೆ ತುಂಬ ನಿಮ್ಮ ಮೆಥಡ್ ಈಸಿ ಅದ, ಕಲಿಬೇಕಂತ ಆಸೆ ಅದ ಅಂತ ಹೇಳಿ ಮತ್ತೆ ಮ್ಯಾಲೆ ತಪ್ಪು ತಿಳ್ಕೊಬೇಡ್ರಂತೆ ಕಮೆಂಟ್ ಹಾಕಿದ್ರಿ. ಈ ಕಮೆಂಟ ನಾನು ಹಾಕಿದಂಥ ವಿಡಿಯೋ ನೋಡಿದ್ರೆ ಅದನ್ನ ಯಾರು ಈ ಕಮೆಂಟ್ ಹಾಕಿದವರು ನಾನು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತಾ, ಹೌದು ನಾನೇ ಕಮೆಂಟ್ ಹಾಕೀನಿ ಅಂತ ಹೇಳಿ. ನಿಮ್ಮ ಮನಸ್ಸಿನಾಗರ ಏನದ ಹೇಳ್ರಿ ಅಂತ ಕೇಳಿದ್ರು ಅವರು. ಅದಕ್ಕೆ ನನ್ನ ಮನಸ್ಸಿನಾಗ ಏನೂ ಇಲ್ಲ, ನೀವೆಲ್ಲರೂ ಕಲಿಬೇಕನ್ನೋ ಆಸೆನೇ ಅದ. ಅದಕ್ಕಂತೇಳಿ ನಾನೊಂದು ಇನ್ನು ಗುಡ್ ನ್ಯೂಸನ್ನು ನಿಮ್ಗೆ ಮುಂದೆ ಹೇಳ್ತಾ ಇದ್ದೀನಿ. ಏನೇನಂತಂದ್ರೆ, ಏನೇನು ಹೇಳ್ಕೊಡ್ತೀನಿ, ನಾನು online ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡ್ತೀನಿ. ಈಗ ಆಲ್ರೆಡಿ ನಂದು embroidery online ಕ್ಲಾಸ ಸ್ಟಾರ್ಟ್ ಅದ. ಒಂದನೇ ತಾರೀಕಿಂದ, ಜನವರಿ ಒಂದನೇ ತಾರೀಕಿನಿಂದ ನಾನು online machine embroidery online class ತೊಗೋತಾ ಇದ್ದೀನಿ. ಹಾಗೇನೆ ಅದು ಏನು embroidery ಕ್ಲಾಸ್ ಸ್ಟಾರ್ಟ್ ಮಾಡಿದ್ನೆಲ್ಲ, ಇನ್ನೊಬ್ರು ಅದಾರ, ಅವ್ರು ಶಿವಮೊಗ್ಗದಾಗ ಇರ್ತಾರಂತ. ಅವ್ರನ್ಗೆ ತುಂಬ ಸಲನೇ ಕೇಳ್ಯಾರ ಪಾಪ, ಅವ್ರ ಸಂಬಂಧ ಆದ್ರೂ ನಾನು ತೊಗೊಳ್ಬೇಕು ಅನ್ಸಿತ್ತು ನನಗೆ. ಶಿವಮೊಗ್ಗದಿಂದ ಅವ್ರ ಚಿನ್ನಮ್ಮ ಏನೋ ಅಂತಾರೆ ಅವ್ರಿಗೆ, ಅವ್ರ ಹೆಸರು ಚಿನ್ನಮ್ಮ ಏನೋ ಐತಿ. ಅವ್ರು ನನಗೆ ತುಂಬ ಸಲ ಕಾಲ್ ಮಾಡಿ online ತೊಗೋರಿ, ನಮ್ಮ ನಿಮ್ಮ ಮೆಥಡ್ ತುಂಬ ಈಸಿ, ಆಮೇಲೆ ಇಷ್ಟ ಆಗೈತಿ, ಪರ್ಫೆಕ್ಟಾಗಿ ಬರ್ತಾವು, online ತೊಗೋರಿ ಮೇಡಮ್ ಪ್ಲೀಸ್ ಅಂಥೇಳಿ. ನಾನು ತೊಗೊಳಿಲ್ರಿ ಅನ್ಕತನ ತೊಗೊಳಕ್ಕಾಗಲ್ಲ ಅಂತ ಅಂದಿದ್ದಕ್ಕೆ ಅವ್ರು ನನಗೆ ಮತ್ತೆ ಒಳ್ಳೆ embroidery ಕ್ಲಾಸ್ ತೊಗೋತೀನಿ ಅಂಥೇಳಿ ಇನ್ನು ಎರಡು ದಿವ್ಸನಾಗ ಜಾಯಿನ್ ಆಕಿನಂತೆ ಹಿಂಗೆ ಹೇಳಿದ್ರು. ನಾನು tailoring ತೊಗೊಳೋದಿಲ್ಲ, ನಾನು ಎಂಬ್ರಾಯ್ಡ್ರಿಗೆ ಜಾಯಿನ್ ಆದ್ರಂತೆ ಅಂಥೇಳಿ ಎಂಬ್ರಾಯ್ಡ್ರಿಗೂ ಜಾಯಿನ್ ಆಕಿನ ಅಂತ ಹೇಳಿದರು. ಅವ್ರು ಒಬ್ಬರು ಸಂಬಂಧ. ಮತ್ತು ನಾನು ಮೊನ್ನೆ ಒಂದು ಚಾರ್ಟ್ ಹಾಕಿದ್ದೆ, ಯಾವುದಂತ twenty eight to fifty blouse chart measurement four tucks ಬ್ಲೌಸಿಂದ ಅಂತೇಳಿ ಹಾಕಿದ್ದೆ. ನನ್ನ ವೀವರ್ಸ್ ಒಬ್ಬರು ಅಂದ್ರೆ ಸಬ್ಸ್ಕ್ರೈಬರ ವೀವರ್ಸ್ ಎಲ್ಲರೂ ಅದನ್ನು ಟ್ರೈ ಮಾಡಿ ನೋಡ್ಯಾರ, ತುಂಬ ಪರ್ಫೆಕ್ಟಾಗಿ ಬಂದಾವಂತ ಅವ್ರು ಫೋನ್ ಹಚ್ಚಿ ಹೇಳಿದ್ರು ನಮ್ಗೆ. ನೀವು ಬರೀ ಚಾರ್ಟ್ ಕೊಟ್ಟಿದ್ದೆ ನೋಡಿ ನಾವು ಕಟಿಂಗ್ ಸ್ಟಿಚಿಂಗ್ ಮಾಡಿದ್ರೆ ಫುಲ್ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಬಂದಾವ್ರಿ, ನೀವು online ಕ್ಲಾಸ್ ತೊಗೋರಿ. ಯಾಕಂದ್ರೆ ಯೂಟ್ಯೂಬ್ ಒಳಗೆ ರೆಗ್ಯುಲರ್ ಆಗಿ ಹಾಕೋಕ್ಕಾಗಂಗಿಲ್ಲ, ನಾವು ಏನಾರ online ಕ್ಲಾಸ್ ತೊಗೊಂಡ್ರೆ ನೀವು ರೆಗ್ಯುಲರ್ ಆಗಿ ಕ್ಲಾಸಸ್ ಬಿಟ್ಟಿರ್ತೀರಿ, ನಾವು ನೀಟಾಗಿ ಹೊಲಿಗೆ ಕಲಿತೀವಿ, ನಮಗೆ ತುಂಬ ಹೆಲ್ಪ್ ಆಗುತ್ತೆ, ದಯವಿಟ್ಟು ಇಲ್ಲ ಅನ್ಬೇಡ್ರಿ, ನೀವು online ಕ್ಲಾಸ್ ಸ್ಟಾರ್ಟ್ ಮಾಡಿರಿ, ಫಸ್ಟ್ ನಾನೇ ಜಾಯ್ನ್ ಹಾಕಿನಿ ಅಂತ ಈ ರೀತಿ ಎಲ್ಲ ಹೇಳಿದ್ರು ಅವರು. ಹೇಳೋಣ ಅವರೆಲ್ಲರೂ ಅವರೊಬ್ಬರೇ ಅಂತಲ್ಲ, ನನಗೆ ತುಂಬ ಜನ tailoring ಬಗ್ಗೆ online tailoring online ಬಗ್ಗೆ ಕೇಳಿರಿ. ಅದಕ್ಕಂತೇಳಿ ನೀವೆಲ್ಲರೂ ಒತ್ತಾಯದ ಮೇರೆಗೆ ನೋಡೋಣ, ಇದೊಂದು ಪ್ರಯತ್ನ ಮಾಡಿ. ಎಲ್ಲರೂ ಇಷ್ಟ ಆದರೆ ಅವ್ರವ್ರ ಇಷ್ಟ. ಫೀಸ್ ಕೂಡ ನಾನು ಹೇಳಿಬಿಟ್ಟಿನಿ ಇದ್ರೊಳಗೆ.
ಎಷ್ಟದಂತೇಳಿ ಎಲ್ಲ ನಮ್ಮ ಮುಂದೆ ನಿಮ್ಗೆ ವಿಡಿಯೋದಾಗ ಕಂಟಿನ್ಯೂ ಮಾಡ್ತೀನಿ. ಫೆಬ್ರವರಿ ಒಂದನೇ ತಾರೀಕಿನಿಂದ ನಮ್ಮ offline ಮತ್ತು online classes, tailoring ಮತ್ತು embroidery ಎರಡು ಕ್ಲಾಸಸ್ ಸ್ಟಾರ್ಟ್ ಅದಾವೆ. ಹೊಸದಾಗಿ ಸ್ಟಾರ್ಟ್ ಮಾಡೋದು ಯಾವ್ದಂತಂದ್ರೆ tailoring. Tailoring ತುಂಬ ಜನ ಕೇಳ್ತಾ ಇದ್ರಿ. tailoring ಒಂದನೇ ತಾರೀಕಿನಿಂದ ಸ್ಟಾರ್ಟ್. ಮತ್ತು ಎಷ್ಟು ತಿಂಗಳ, ಮೂರು ತಿಂಗಳ ತಗೋತೀನಿ ಫ್ರೆಂಡ್ಸ್. ಮೂರು ತಿಂಗ್ ಮೂರು ಮೂರು ತಿಂಗಳ ಕೋರ್ಸ್ ಇರುತ್ತೆ. ಮತ್ತು ಹೆಂಗೆ ವಿಡಿಯೋಸ್ ಕಳಿಸ್ತೀರಿ ಅಂತಂದ್ರೆ ರೆಕಾರ್ಡೆಡ್ ವಿಡಿಯೋ ಇರ್ತಾವೆ. ಲೈವ್ ತಗೊ ಲೈವ್ ತೊಗೊಂಡ್ರೆ ವಿಡಿಯೋ ಹೋಗ್ಬಿಟ್ಟಿರ್ತಾವೆ, ಅದು ನಿಮಗೆ ಯೂಸ್ ಆಗಂಗಿಲ್ಲ, ಖಂಡಿತ ಯೂಸ್ ಆಗಂಗಿಲ್ಲ. ಮತ್ತು ಟೈಮಿಂಗ್ ಸೆಟ್ ಆಗಂಗಿಲ್ಲ. ಅದಕ್ಕೆ ರೆಕಾರ್ಡೆಡ್ ವಿಡಿಯೋ ಇರ್ತಾವೆ. ನಿಮ್ಮ ವಾಟ್ಸಪ್ಪಿಗೆ ನಾನು ಅವ್ರ ಅವ್ರ ನಿಮ್ಮ ವಾಟ್ಸಪ್ಪಿಗೆ ನಾನು ವಿಡಿಯೋ ಕಳಿಸಿರ್ತೀನಿ, ಅದನ್ನು ನೋಡಿ ನೀವು ಖಂಡಿತ ಕಲಿತೀರಿ ಅನ್ನೋ ಭರವಸೆ ನನಗದ. ಆಮೇಲೆ ನಮ್ಮ offline ನಮ್ಮ offline ಕ್ಲಾಸ್ನವರು ವರ್ಕ್ ಯಾವ ರೀತಿ ಹಾಕ್ಯಾರ ಅಂತೇಳಿ ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬರ್ರಿ. ಆಗಲೇ ನಂದು embroidery online classes start ಅದ, ತುಂಬ ಜನ ಜಾಯ್ನ್ ಆಗ್ಯಾರ. ಈಗ embroidery ಕ್ಲಾಸ್ ಏನದ ಜಾಯ್ನ್ ಆದಂಗೆ ತುಂಬ ಜನ tailoring ಕ್ಲಾಸ್, ನನಗೆ ಎಂಬ್ರಾಯ್ಡ್ರಿಗಿಂತಲೂ tailoring ಕ್ಲಾಸ ಜಮ್ ತುಂಬ ಜನ ಮತ್ತೆ ಕೇಳ್ತಾ ಇದ್ದೀರಿ. ನಿಮ್ಮ ಎಲ್ಲರ ಒತ್ತಾಯದ ಮೇರೆಗೆ ನಾನು online ಕ್ಲಾಸಸ್ ಅಂದ್ರೆ tailoring online classes start ಮಾಡ್ತಾ ಇದ್ದೀನಿ. ಅದ್ರಾಗ tailoring online classes ಒಳಗೆ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ, ಯಾವ್ಯಾವ ಕೋರ್ಸ್ ಅದಾವು, ಆಮೇಲೆ ಎಷ್ಟು ತಿಂಗಳು ಆಗುತ್ತೆ, ಮತ್ತು ಸರ್ಟಿಫಿಕೇಟ್ ಕೊಡ್ತೀನಾ ಇಲ್ಲ, ಎಲ್ಲನೇ ಈ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ ಫ್ರೆಂಡ್ಸ್. ಫಸ್ಟಿಗೆ ನಾನು blouse ಕೋರ್ಸ್ ಒಳಗೆ ಒಂದು ಲಿಸ್ಟ್ ಮಾಡಿ ಇಟ್ಟಿನಿ. blouse ಕೋರ್ಸ್ ಒಳಗೆ ಏನೇನೆಲ್ಲ ಹೇಳ್ತೀನಿ, ಅದ್ರದ್ದು ಫೀಸ್ ಎಷ್ಟು ಅಂಥೇಳಿ ಈಗ ನಿಮ್ಮ ಮುಂದೆ ಹೇಳ್ತೀನಿ. ನಾನೆಲ್ಲನೂ ಒಂದು ಲಿಸ್ಟ್ ಮಾಡಿಟ್ಟಿನಿ. ಇದು ನೋಡಿರಿ, ಇದು ಫುಲ್ಲ blouse ಕೋರ್ಸ್. ಇದು ಏನೇನದೆಲ್ಲ ಹೇಳ್ತೀನಿ ನಿಮಗೆ. ಫಸ್ಟಿಗೆ blouse ಕೋರ್ಸ್ ಒಳಗೆ ನಾನು ಇಂಟ್ರೊಡಕ್ಷನ್ನ, ಮಟೀರಿಯಲ್ಸ್, ಆಮೇಲೆ ಮಷಿನ್ದು ಇಂಟ್ರೊಡಕ್ಷನ್ನ ಯಾವ್ಯಾವ ಅದಾವ ಎಲ್ಲ, ಥ್ರೆಡ್ ಹಾಕೋದು ಅವು ಇವು ಎಲ್ಲನೂ ಸಿಂಪಲ್ ಬೇಸಿಕ್ ಏನದ ಒಂದೆರಡು ವಿಡಿಯೋದಾಗ ಅಷ್ಟೇ ನಾನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಏನದ ಟೂ ಟಕ್ಸ್ blouse, ಅಂದರೆ ಸಿಂಪಲ್ಲಾಗಿ ಟೂ ಟಕ್ಸ್ blouse ಬಂದಿರ್ತದೆ. ಆಮೇಲೆ four tucks blouse, katori blouse, double katori, prince cut, boat neck blouse, prince cut with boat neck blouse, prince cut with belt blouse, prince cut with belt belt ಬರುತ್ತೆ. ಬೋಟ್ ನೆಕ್ನು ಕೂಡ ಅದ್ರೊಳಗೆ ಬೆಲ್ಟ್ ಬ್ಲೌಸ್ ಬರುತ್ತೆ. ಆಮೇಲೆ half collar blouse, collar blouse, prince cut with boat neck with belt blouse ಅದು. ಆಮೇಲೆ back boat neck, front normal. ಆಮೇಲೆ ಹಾಫ್ ಕಾಲರ್ ಬ್ಲೌಸ, ಆಮೇಲೆ ಕ್ಲೋಸ್ ನೆಕ್, ಹಿಂದೇನು ಕ್ಲೋಸ್ ಬರುತ್ತಲ್ಲ ಆ close neck blouse, halter neck blouse, ಆಮೇಲೆ ಇನ್ನೊಂದು ಫುಲ್ ಕಾಲರ್ ಬ್ಲೌಸ.
ಆಮೇಲೆ ಎರಡೂವರೆಯಿಂದ ಎರಡೂವರೆ ಇಂಚಿಂದ ಇಪ್ಪತ್ತೆರಡು ಇಂಚ್ ತನಕನೂ ಎಲ್ಲ ಥರದ ಸ್ಲೀವ್ಸ ಪ್ಯಾಟರ್ನ್ ಕಟಿಂಗ್ ಇರುತ್ತೆ. ಆಮೇಲೆ ನೆನಪಿನಾಗ ಇಟ್ಕೋರಿ, ಒಂದೊಂದು ಬ್ಲೌಸನ್ನು ಹೇಳ್ಕೊಡ್ತೀನಿಲ್ಲ, ಒಂದೊಂದು ಬ್ಲೌಸಿಗೂ ಒಂದೊಂದು ಬ್ಯಾಕ್ ಪ್ಯಾಟರ್ನ್ ಮತ್ತು ಸ್ಲೀವ್ಸ್ ಪ್ಯಾಟರ್ನ್ ಇರುತ್ತೆ. ನಮ್ಮ ಒಂದೊಂದು ಬ್ಲೌಸಿಗೆ ಅಂದ್ರೆ ಯಾವ್ಯಾವ ಬ್ಲೌಸ್ ನಾನು ನಿಮಗೆ ಕಟಿಂಗ್ ಸ್ಟಿಚಿಂಗ್ ಹೇಳ್ತಿರ್ತೀನಿಲ್ಲ, ಅದ್ರೊಳಗೆ ಒಂದೊಂದು ಬ್ಲೌಸಿಗೂ ಒಂದೊಂದು ಬ್ಯಾಕ್ ನೆಕ್ ಡಿಸೈನ್ಸ ಮತ್ತು ಒಂದು ಸ್ಲೀವ್ಸ್ ಡಿಸೈನ್ಸ ಹೇಳಿರ್ತೇನೆ. ಮತ್ತು ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಟ್ರೈನ್ ಸೌಂಡ್ ಕೇಳಿಸಾತೈತಿ ನಿಮ್ಗೆ. ನಮ್ಮ ಮನೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ. ಟ್ರೈನ್ ಸೌಂಡ ನಡು ನಡು ಮಧ್ಯದಲ್ಲಿ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಮೇನ್ ಇಂಪಾರ್ಟೆಂಟ ಬ್ಲೌಸ್ ಒಳಗೆ ಬಾಡಿ ಮೆಜರ್ಮೆಂಟ್ ತೊಗೊಂಡು ಅದ್ರದ್ದು ನೋಟ್ಸ್ ಎಲ್ಲ ಬರ್ಕೊಂಡು ಪ್ಲ ನೋಟ್ಸ್ ಒಳಗೆ ಕೂಡಿಸ್ಕೊಂಡು ಆಮೇಲೆ ಕಟಿಂಗ್ ಸ್ಟಿಚಿಂಗ್ ಮಾಡೋದು ಒಂದು ವಿಧಾನ ಹೇಳ್ಕೊಡ್ತೀನಿ. ಅಳತಿ ಬ್ಲೌಸ್ ಒಳಗೆ ಅಳತಿ ತೊಗೊಂಡು ಕಟಿಂಗ್ ಸ್ಟಿಚಿಂಗ್ ವಿಧಾನ ಹೇಳ್ಕೊಡ್ತೀನಿ. ಪ್ರತಿಯೊಂದರದ್ದು ಕಟಿಂಗ್ ಮತ್ತು ಸ್ಟಿಚಿಂಗ್ ಇರುತ್ತೆ ನಮ್ಮ ಕೋರ್ಸ್ ಒಳಗೆ. ಮತ್ತು ಸ್ಲೀವ್ಸ್ ಒಳಗೆ ಯಾವ್ಯಾವ ಸ್ಲೀವ್ಸ್ ಹೇಳ್ಕೊಡ್ತೀರಿ ಅಂತಂದ್ರೆ ಎರಡೂವರೆ ಇಂಚಿಂದ ಇಪ್ಪತ್ತೆರಡು ಇಂಚ್ ತನಕ ಅವು ಸ್ಲೀವ್ಸ್ ಪ್ಯಾಟರ್ನ್ ಬೇರೆ. ಅದ್ರೊಳಗೆ ನಾನು ಏನು ಸ್ಲೀವ್ಸ್ ಡಿಸೈನ್ಸ್ ಒಳಗೆ ಏನೇನಂದ್ರೆ cap sleeves, mega sleeves, umbrella sleeves, fish ಕ ತೋಳು, ಆಮೇಲೆ ಯಾವ್ಯಾವ ಡಿಸೈನ್ ಬರ್ತಾವಲ್ಲ ಈ ಥರ ಎಲ್ಲ ಡಿಸೈನ್ಸ್ಗಳು ಹೇಳಿರ್ತೀನಿ. ಆಮೇಲೆ ಇದ್ರೊಳಗೆ ಇಷ್ಟೆಲ್ಲ ಹೇಳಿದ್ರೊಳಗೆ ನೋಟ್ಸ್ ಯಾವ್ಯಾವ ಕೊಡ್ತೀನಿ ಅಂತಂದ್ರೆ, ಯಾವ್ಯಾವ ನಿಮಗೆ ಅತ್ಯವಶ್ಯಕವಾಗಿ ನೋಟ್ಸ್ ಅದಾವು ಅಂತಂದ್ರೆ ಫೋರ್ ಟಕ್ಸ್ ಬ್ಲೌಸಿಂದು ಫೋರ್ ಟಕ್ಸ್ ಬ್ಲೌಸಿಂದು ಇಪ್ಪತ್ತೆಂಟು ಇಂಚ್ ಎದೆ ಎದೆ ಸುತ್ತಳತೆ ಹಿಡ್ಕೊಂಡು ಐವತ್ತು ಇಂಚ್ ಎದೆ ಸುತ್ತಳತೆ ತನಕನೂ ನೋಟ್ಸ್ ಇರ್ತಾವು. ಆಮೇಲೆ ಕಟೋರಿ ಬ್ಲೌಸಿಂದು ಕೂಡ ಸೇಮ್ ಇಪ್ಪತ್ತೆಂಟರಿಂದ ಐವತ್ತು ಇಂಚ್ ಎದೆ ಸುತ್ತಳತೆ ತನಕನೂ ನೋಟ್ಸ್ ಇರ್ತಾವು. ಆಮೇಲೆ prince cut with boat neck blouse, prince cut with boat neck ಬ್ಲೌಸಿಂದು notes ಇರುತ್ತೆ. ಆಮೇಲೆ ಕಾಲರ್ ನೆಕ್, ಅವು ಹೈ ನೆಕ್ ಏನು ಬರ್ತಾವಲ್ಲ ಅವಕ್ಕೆ ಎಷ್ಟೆಷ್ಟು ಇಂಚ್ ಇಟ್ಕೋಬೇಕು ಅನ್ನೋದೆಲ್ಲಾನು ನಾನು ನೋಟ್ಸ್ ಕೊಡ್ತೀನಿ. ಆಮೇಲೆ ಇನ್ನೊಂದು ಸಬ್ಯಸಾಚಿ ಬ್ಲೌಸ್, ಅದ್ರದ್ದೊಂದು ಕಟಿಂಗ್ ಮತ್ತು ಸ್ಟಿಚಿಂಗ್ ಇರುತ್ತೆ. ಇಷ್ಟೆಲ್ಲ ನೀವು ಕಲಿತು ಆಮೇಲೆ ಇದ್ರೊಳಗೆ ಇನ್ನೊಂದು ಒಂದು ಬಾಕಿ ಉಳಿತದೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನು ಹೇಳ್ಕೊಡ್ತೀನಿ ಅಂತಂದ್ರೆ ಪೀಕೋ ಫಾಲ್, ಸೀರಿದು ಪೀಕೋ ಫಾಲ್ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಾಗ ಒಂದು ಎಕ್ಸ್ಟ್ರಾನ ಕಲಿಸ್ಕೊಡ್ತೀನಿ ನಾನು. ಸೀರೆ ಪೀಕೋ ಫಾಲ್ ಮಾಡೋದು ಯಾವ ರೀತಿ ಅಂತ ಅದನ್ನೊಂದು ಎಕ್ಸ್ಟ್ರಾ ಕಲಿಸ್ಕೊಡ್ತೀನಿ. ಇದು ಫುಲ್ ಬ್ಲೌಸ್ ಕೋರ್ಸ್ ಆಯಿತು. ಫುಲ್ ಬ್ಲೌಸ್ ಕೋರ್ಸ್ ಒಳಗೆ ನಾನು ಇಷ್ಟೆಲ್ಲಾನು ಹೇಳಿರ್ತೀನಿ. ಇಷ್ಟೆಲ್ಲ ನೀವು ಕಟಿಂಗ್ ಸ್ಟಿಚಿಂಗ್ ಪರ್ಫೆಕ್ಟ್ ಮಾಡಿ ಕಲ್ಕೊಂಡ್ರಿ ಅಂತಂದ್ರೆ ನೀವು ಖಂಡಿತ ಪರ್ಫೆಕ್ಟ್ ಟೇಲರ್ ಆಗ್ತೀರಿ. ನನ್ನ ಮೆಥಡ್ ಒಳಗೆ ನಿಮ್ಗೆ ನಮ್ಮ ನನ್ನ ಮೆಥಡ್ ಒಳಗೆ ನೀವು ಖಂಡಿತ ಪರ್ಫೆಕ್ಟ್ ಟೇಲರ್ ಅನ್ನೋದು ಆಗ್ತೀರಿ. ಆಮೇಲೆ ಈ ಕೋರ್ಸಿಗೆ ಫೀಸ್ ಎಷ್ಟು ಅಂತ ತುಂಬ ಜನ ಕೇಳಾಕತ್ ಕೇಳ್ತೀರಿ. ನನ್ನ ಈ blouse course full blouse course ಏನದಲ್ಲ, ಇದ್ರೊಳಗೆ ಬ್ಲೌಸ್ ಒಳಗೆ ಏನೇನು ಬರ್ತದೆ ಎಲ್ಲನೂ ನಾನು ನಿಮ್ಗೆ ಹೇಳೀನಿ. ಇದ್ರೊಳಗೆ ಈ ಫುಲ್ ಬ್ಲೌಸ್ ಕೋರ್ಸಿಗೆ ಎಷ್ಟು ಫೀಸ್ ಅಂತಂದ್ರೆ ಮೂರು ಸಾವಿರ ಫೀಸು ಆಗುತ್ತೆ. ಯಾಕಂದ್ರೆ ಎಲ್ಲನೂ ಇದೊಂದು ಕೋರ್ಸ್ ತೊಗೊಂಡ್ರಂದ್ರೆ ಫುಲ್ ಬ್ಲೌಸ್ ಕಟಿಂಗ್ ಮತ್ತು ಸ್ಟಿಚಿಂಗ್ ಎಲ್ಲ ತೋಳ್ ಗೀಳ್ ಡಿಸೈನ್ ಎಲ್ಲನೂ ಕಲ್ಕೊಬೋದು. ಡಿಸೈನ್ ಒಂದು ಬ್ಲೌಸಿಗೆ ಒಂದು ಡಿಸೈನ್, ಒಂದು ಸ್ಲೀವ್ಸಿಗೆ ಒಂದು ಡಿಸೈನ್ ಅಷ್ಟೇ ನಾನು ಹೇಳಿರ್ತೀನಿ. ಎಕ್ಸ್ಟ್ರಾ ಡಿಸೈನ್ಸ್ಗಳು ಆಗಂಗಿಲ್ಲ ಫ್ರೆಂಡ್ಸ್. ಎಷ್ಟು ಡಿಸೈನ್ಸ್ ಬರ್ತಾವಲ್ಲ ಅಷ್ಟು ಡಿಸೈನ್ಸ್ ಎಲ್ಲನೂ ನಾನು ಹೇಳಿರ್ತೀನಿ.
ಆಮೇಲೆ ಮೂರು ಸಾವಿರ ರೂಪಾಯಿ ಫೀಸ. ಎಷ್ಟು ತಿಂಗಳು ಅಂದ್ರೆ ಮೂರು ತಿಂಗಳ. ಮೂರು ತಿಂಗಳಿಗೆ ನಾನು ಮೂರು ಸಾವಿರ ರೂಪಾಯಿ ತೊಗೊಳಕತ್ತೀನಿ. ಆಮೇಲೆ ನಾವು ಕ್ಲಾಸ್ಗಳು ನಿಮ್ಗೆ ಎಂಡ್ ತನಕನೂ ಎಂಡ್ ತನಕನೂ ನಾವು ನಿಮ್ಗೆ ಕ್ಲಾಸ್ಗಳು ಹಾಕ್ತೀವಿ. ನೀವು ಸರ್ಟಿಫಿಕೇಟ್ ಬೇಕಂದ್ರೆ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ನೀವು ಸರ್ಟಿಫಿಕೇಟ್ ತೊಗೋಬೋದು. ಆನ್ಲೈನ್ದವರು ಕೂಡ ಸರ್ಟಿಫಿಕೇಟ್ನ ತೊಗೋಬೋದು. ನಿಮಗೆ ಯೂಸ್ ಇತ್ತಂದ್ರೆ ಮಾತ್ರ ತೊಗೊಳ್ರಿ. ಯೂಸ್ ಇಲ್ಲ ಅಂತಂದ್ರೆ, ಬರೀ ನಿಮ್ಗೆ ಕಟಿಂಗ್ ಸ್ಟಿಚಿಂಗ್ ನಮಗೆ ಮೆಥಡ್ ಬೇಕು ಅಂತಂದ್ರೆ ಇದನ್ನು ಕೂಡ ನೀವು ತೊಗೋಬೋದು. ಅದು ಸರ್ಟಿಫಿಕೇಟ್ ಇದ್ದಂದ್ರೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ಇದಕ್ಕೆ ಮೂರು ಸಾವಿರ ರೂಪಾಯಿ ಫೀಸ್. ಯಾವುದು? ಬ್ಲೌಸ್ ಕೋರ್ಸಿಗೆ. ಹೊರಗಡೆ ಎಲ್ಲ ನೀವು ಬರೀ ಬ್ಲೌಸ್ ಕೋರ್ಸಿಗೇನೆ ಇಷ್ಟು ಥರ ಬ್ಲೌಸ್ಗಳು ಇರೋದಿಲ್ಲ ಫ್ರೆಂಡ್ಸ್. ಅದ್ರೊಳಗೆ ಬರೀ ಬ್ಲೌಸ್ ಕೋರ್ಸ ಒಂದು ನಾಲ್ಕು ಅಥವಾ ಐದು ಪ್ಯಾಟರ್ನ್ ಒಳಗೆ ತೋರಿಸಿರ್ತಾರೆ ಅವರು. ಹತ್ತತ್ತು ಸಾವಿರ ರೂಪಾಯಿ ಫೀಸ್ ಇರುತ್ತೆ. ನಾನು ಎಲ್ಲ ಕಡೆನೂ ವಿಚಾರಿಸಿ ವಿಚಾರಿಸಿ ಇದು ಕಡಿಮೆ ಅಮೌಂಟ್ ಆಗಿರೋದ್ರಿಂದ ಮೂರು ಸಾವಿರ ರೂಪಾಯಿ ನಿಮ್ಗೆ ಜಾಸ್ತಿ ಆಗಂಗಿಲ್ಲ. ನೀವು ಕೊಟ್ಟಂಥ ದುಡ್ಡು ನಮ್ಮ ಹತ್ರ ಇರಂಗಿಲ್ಲ, ನಾವು ಕಲಿಸಿದಂಥ ವಿದ್ಯೆ ನಿಮ್ಮ ಹತ್ರ ಇರುತ್ತೆ. ಇದೊಂದು ನನ್ನ ಇದೊಂದು ನನ್ನ ಮನದಾಳದ ಮಾತು. ಯಾಕಂದ್ರೆ ನಾನು ನನ್ನ ಗುರುಗಳಿಗೆ ಕೊಟ್ಟಂಥ ಅಮೌಂಟ್ ಅವ್ರ ಹತ್ರ ಇರೋದಿಲ್ಲ. ಯಾಕಂದ್ರೆ ನನ್ನ ಅವ್ರು ಕಲಿಸಿದಂಥ ವಿದ್ಯೆ ನನ್ನ ಹತ್ರ ಇರುತ್ತೆ. ಹೀಗಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿಲ್ಲ, ಅದು ನಿಮ್ಮ ಹತ್ರ ಇರುತ್ತೆ ವಿದ್ಯೆ. ಇದ್ರೊಳಗೆ ಮೂರು ಸಾವಿರ ರೂಪಾಯಿ ಫೀಸು, ಆಮೇಲೆ ಮೂರು ತಿಂಗಳ ಕೋರ್ಸು. ಸರ್ಟಿಫಿಕೇಟ್ ಬೇಕಾದ್ರೆ ನೀವು ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ತಗೋಬೋದು. ಇನ್ನು ಡ್ರೆಸ್ಸಸ್ ಒಳಗೆ ಡ್ರೆಸ್ಸಸ್ ಒಳಗೆ ಏನೇನು ಅವೈಲೇಬಲ್ ಅದಾವು ಅಂತಂದ್ರೆ, ಈಗ ನೋಡಿರಿ, ಇದು ಫುಲ್ಲ ಡ್ರೆಸ್ ಕೋರ್ಸ್. ಇದ್ರೊಳಗೆ ನಾನು ಏನೇನೆಲ್ಲ ಹೇಳೀನಿ, ಇದು ಡ್ರೆಸ್ ಕೋರ್ಸ್ ತೊಗೊಂಡವ್ರಿಗೆ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತಂದ್ರೆ, ಮಟೀರಿಯಲ್ಸು, ಇನ್ಫಾರ್ಮೇಷನ್ನು, ಮಷಿನ್ ಬಗ್ಗೆ. ಆಮೇಲೆ ಡೈರೆಕ್ಟಾಗಿ ಫಸ್ಟ್ ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡು ಟಾಪ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಆಮೇಲೆ ನೆಕ್ಸ್ಟ್ ಸ ಒಂದು ಸಾದಾ ಟಾಪ್ ತೋರಿಸ್ತೀನಿ. ಆಮೇಲೆ ಸೈಡ್ ಕಟಿಂಗ ಟಾಪ್ ಬರುತ್ತೆ, ಅಂದ್ರೆ ಸೈಡ್ ಸ್ಲೀ ಇದು ಇರ್ತೈತಲ್ಲ, ಓಪನ್ ಇರುತ್ತಲ್ಲ, ಆ ಥರ ಒಂದು ಟಾಪ, ಅದಕ್ಕೆ ನೆಕ್ ಎಲ್ಲ ಡಿಸೈನ್. ನಾ ಯಾವ್ಯಾವ ಟಾಪ್ ಟಾಪ್ಗಳು ತೋರಿಸಿರ್ತೀನಲ್ಲ, ಪ್ರತಿಯೊಂದಕ್ಕೂ ಟಾಪ್ಗಳಿಗೆ ನಾನು ಡಿಸೈನ್ ಮತ್ತು ಸ್ಲೀವ್ಸ್ ಡಿಸೈನ್ ತೋರಿಸಿರ್ತೀನಿ. ವೆರೈಟಿ ವೆರೈಟಿ ಡಿಸೈನ್ ತೋರಿಸಿರ್ತೀನಿ. ಯಾವುದು ತೋರಿಸಿರ್ತೀನಲ್ಲ ಅದಕ್ಕಷ್ಟೇ. ಎಕ್ಸ್ಟ್ರಾ ಅಂತಂದ್ರೆ ಡಿಸೈನ್ಸ್ಗಳು ಇಲ್ಲ. ಎಕ್ಸ್ಟ್ರಾ ಬೇಕಾದ್ರೆ ನೀವು ನಾನು ಡಿಸೈನ್ಸ್ದೊಂದು ಇದೆಲ್ಲ ಮುಗಿಲಿ, ಡಿಸೈನ್ಸ್ದೊಂದು ಕೋರ್ಸ್ ಮಾಡ್ತೀನಿ, ಅವಾಗ ನೀವು ಡಿಸೈನ್ಸ್ ಕೋರ್ಸ್ನ ತೊಗೋಬೋದು. ಈಗ ನೋಡ್ರಿ, ಇಲ್ಲಿ ಸೈಡ್ ಕಟಿಂಗ್ ಇದ್ದದ್ದೊಂದು ಟಾಪ ಕಟಿಂಗ್ ಮತ್ತು ಸ್ಟಿಚಿಂಗ್ ತೋರಿಸ್ತೀನಿ. ಅಂಬ್ರೆಲಾ ಟಾಪ್ ಕಟಿಂಗ, ಆಮೇಲೆ ಗೌನ್ ಸ್ಟಿಚಿಂಗ್. ಈಗೆಲ್ಲ ಗೌನ್ ಫ್ಯಾಷನ್ ಬಂದದ ನೋಡ್ರಿ, ಆ ಗೌನ ಕಟಿಂಗ್ ಮತ್ತು ಸ್ಟಿಚಿಂಗ್ ತೋರಿಸ್ತೀನಿ. ಮತ್ತು ಫ್ರ boat neck kurti, high neck kurti, collar neck kurti, full neck kurti, ಆಮೇಲೆ ಹಲ್ಟರ್ ನೆಕ್ ಕುರ್ತಿ. ಎರಡೂವರೆ ಇಂಚಿಂದ ಇಪ್ಪತ್ತೆರಡು ಇಂಚ್ ತನಕನೂ sleeves cutting pattern, all types of sleeves designs, ಅದ್ರೊಳಗೆ ಯಾವ್ಯಾವ ಡಿಸೈನ್ಸ್ ಬಂದಿರ್ತವೆ ಎಲ್ಲನೂ ತೋರಿಸಿರ್ತೀನಿ. Kurti neck designs, body measurement ತೊಗೊಂಡು ಕುರ್ತಿ ಕಟಿಂಗ್ ಸ್ಟಿಚಿಂಗ್ ಹೇಳಿರ್ತೀನಿ. ಆಮೇಲೆ ಪ್ಯಾಂಟ್ ಒಳಗೆ ಏನೇನು ವೆರೈಟಿ ಪ್ಯಾಂಟು ಅಂತಂದ್ರೆ ನೋಡ್ರಿ, ಸಾದಾ ಪ್ಯಾಂಟ್ ಫಸ್ಟಿಗೆ ಒಂದು ಸಾದಾ pant, palazzo pant, dhoti pant, wrinkles pant, heavy Patiala pant. ಆಮೇಲೆ ಇನ್ನೊಂದು ಬರುತ್ತೆ ನೋಡ್ರಿ, ಫುಲ್ ಖಜೂರಿ ಪ್ಯಾಂಟ್ ಅಂತೇಳಿ, ಫುಲ್ ಫ್ರಿಲ್, ಒಂದು ಐದು ಮೀಟರ್ ಬೇಕು ಆ ಪ್ಯಾಂಟಿಗೆ. ಇಂಥವೆಲ್ಲ ಪ್ಯಾಂಟ್ ನಾನು ಹೇಳ್ಕೊಡ್ತೀನಿ ನಿಮಗೆ ಈ ವಿಡಿಯೋ ನನ್ನ ಈ ಡ್ರೆಸ್ಸಿನ ಕೋರ್ಸ್ ಒಳಗೆ. ಈ ಡ್ರೆಸ್ ಕೋರ್ಸಿಗೆ ಇದಕ್ಕೆ ಈ ಡ್ರೆಸ್ ಕೋರ್ಸಿಗೆ ನಿಮ್ಗೆ ನೋಟ್ಸ್ ಕೂಡ ನಾನು ಬರ್ಸಿರ್ತೀನಿ. ಬೇಕಿತ್ತು ಅಂದರೆ ನೀವು ನೋಟ್ಸ್ನು ಕೂಡ ಸಪ್ರೇಟಾಗಿ ಮಾಡ್ಕೋಬೋದು. ಒಂದು ನೋಟ್ಬುಕ್ ತೊಗೊಂಡು ನಾನು ಯಾವ ರೀತಿ ಬರೆಸ್ತೀನಿಲ್ಲ ಅದನ್ನೆಲ್ಲಾನು ನೀವು ಡೈಗ್ರಾಮ್ ಹಾಕಿ ಬರ್ಕೊಂಡು ಫುಲ್ ನೀಟಾಗಿ ಪರ್ಫೆಕ್ಟಾಗಿ ಮಾಡಿಕೊಂಡು ಒಂದು ನೋಟ್ಸ್ ಕೂಡ ನೀವು ರೆಡಿ ಮಾಡ್ಕೋಬೋದು. ನಾನು ಬೋರ್ಡ್ ಮೇಲೆ ನಿಮ್ಗೆ ಹೇಳಿರ್ತೀನಿ ಅದು ಯಾವ ರೀತಿ ಕ್ಲಾಸಸ್ ತೊಗೋತೀನಿ ಅಂದ್ರೆ, ಫಸ್ಟಿಗೆ ಒಂದು blouse ಮೆಜರ್ಮೆಂಟ್ ತೊಗೊಂಡು ಅದ್ರ ಡೈಗ್ರಾಮ್ ಹಾಕಿ ಅದ್ರ ವಿವರಣೆ ಕೊಟ್ಟು ಆಮೇಲೆ ಪೇಪರ್ ಮೇಲೆ ಹಾಕಿ ನೆಕ್ಸ್ಟ್ ಏನದ ಅದ್ರದ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ನಾನು ಎಲ್ಲನೂ ನಿಮಗೆ ತೋರಿಸ್ತೀನಿ. ನೀವು ನನ್ನ ವಿಡಿಯೋಗಳು ನೋಡಿದ್ರೆ ಫುಲ್ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಕಲಿತೀರಿ ಅನ್ನೋ ಭರವಸೆ ನನಗೈತಿ. ಒಳಗೆ ಪ್ಯಾಂಟ ಇಲಾಸ್ಟಿಕ್ ಹಾಕಿ ಹೊಲಿಯೋದು, ಆಮೇಲೆ ಕಸಿ ಹಾಕಿ ಹೊಲಿಯೋದು ಎಲ್ಲ ಥರನೂ ನಾನು ತೋರಿಸಿರ್ತೀನಿ ಫ್ರೆಂಡ್ಸ್ ನಿಮಗೆ. ಈ ಡ್ರೆಸ್ ಕೋರ್ಸಿಗೆ ಫೀಸ್ ಎಷ್ಟಂದ್ರೆ ಅದಕ್ಕೂ ಕೂಡ ಮೂರು ಸಾವಿರ ರೂಪಾಯಿ ಮೂರು ತಿಂಗಳಿಗೆ. ಡ್ರೆಸ್ ಕೋರ್ಸ ಮೂರು ತಿಂಗಳ ಮೂರು ಸಾವಿರ ರೂಪಾಯಿ, ಆಮೇಲೆ blouse ಕೋರ್ಸ ಮೂರು ತಿಂಗಳ ಮೂರು ಸಾವಿರ ರೂಪಾಯಿ. ಸರ್ಟಿಫಿಕೇಟ್ ನಿಮಗೆ ಬೇಕಂತಂದ್ರೆ ನೀವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತೊಗೋಬೋದು. ಯಾವುದೇ ಊರಿನವರಾದರೂ ಕೂಡ ಒಂದು ಆಧಾರ್ ಕಾರ್ಡ ಎರಡು ಫೋಟೋ ಕೊಟ್ಟರೆ ನಾನು ಅವರಿಗೆ ಆ ಸರ್ಟಿಫಿಕೇಟನ್ನು ಅವ್ರ ಅಡ್ರೆಸ್ ಕೊಟ್ಟರೆ ಕಳಿಸಿರ್ತೀನಿ. ಇಷ್ಟೆಲ್ಲ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿನಿ ನಾನು. ಯಾವಾಗಿನಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಕ್ಲಾಸಸ್ ಅಂದ್ರೆ ಫೆಬ್ರವರಿ ಒಂದನೇ ತಾರೀಕಿಗೆ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಯಾವ ಕ್ಲಾಸು? tailoring, embroidery ಮತ್ತು online ಕ್ಲಾಸ್ ಎರಡೂ. ಅಂದರೆ ಈಗ ಆಲ್ರೆಡಿ ಆಲ್ರೆಡಿ ಈಗ embroidery ಕ್ಲಾಸಸ್ ಸ್ಟಾರ್ಟ್ ಅದಾವು. ಈಗ ನಾನು ಹೊಸದಾಗಿ ಫೆಬ್ರವರಿ ಒಂದನೇ ತಾರೀಕಿನಿಂದ tailoring ಕ್ಲಾಸಸ್ನ ತಗೊಳ್ತಾ ಇದ್ದೀನಿ. offline ಕೂಡ ಯಾರ್ಯಾರು ಜಾಯ್ನ್ ಹಾಕಿಲ್ಲ, ಫೆಬ್ರವರಿ ಒಂದನೇ ತಾರೀಕಿಗೆ offline ಕೂಡ ಜಾಯ್ನ್ ಆಗ್ಬೋದು embroidery ಮತ್ತು ಸ್ಟಿಚಿಂಗ್ಕ. ತುಂಬ ಜನ ನನಗೆ ಕಾಲ್ ಮಾಡಿ ಕೇಳಾಕತ್ತೀರಿ, ಹಿಂಗೆ ದೂರ ಊರಿನವ್ರದೆಲ್ಲ ಇಲ್ಲೇ ಲೋಕಲ್ ಇದ್ರೆ ಚಲೋ ಆಕೈತ್ರಿ ಅಂತ ಹೇಳಿ. ಒಂದು ತಿಂಗಳೊಳಗಾಗಿ ಇಷ್ಟು ನೀಟಾಗಿ ಕಲ್ತಾರ ಅವ್ರು. ಏನು ಅಂದ್ರೆ ಏನೂ ಬರ್ತಿದ್ದಿಲ್ಲ ಅವ್ರಿಗೆ, ಮಿಷನ್ ಆಪ್ರೇಟಿಂಗ್ ಕೂಡ ಬರ್ತಿದ್ದಿಲ್ಲ. ಇಷ್ಟು ನೀಟಾಗಿ ವರ್ಕ್ ಹಾಕೋದನ್ನ ಕಲ್ತಾರ ಅವರು. ಈಗ ಬ್ಲೌಸ್ಗಳಿಗೂ ಬೇಸಿಕ್ ಡಿಸೈನ್ಸ್ ಹಾಕಾಕತ್ತಾರ. ಟ್ರೇಸಿಂಗ್ ಡಿಸೈನು ನಾನು ಅವ್ರು ಹಾಕಿದ್ದು ನಿಮ್ಗೆ ಖಂಡಿತ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. embroidery online classes ಸ್ಟಾರ್ಟ್ ಅದಾವು, tailoring online ಕ್ಲಾಸಸ್ಸು ಒಂದನೇ ತಾರೀಕಿನಿಂದ ಸ್ಟಾರ್ಟ್ ಅದಾವು. ಯಾರ್ಯಾರೆಲ್ಲ ಜಾಯ್ನ್ ಇದ್ರಿ ಇನ್ನೂ ಒಂದು ವಾರ ಟೈಮ್ ಅದ ಫ್ರೆಂಡ್ಸ್. ಇವತ್ತು ಇಪ್ ಇವತ್ತು ಡೇಟ್ ಇಪ್ಪತ್ತ್ಮೂರದ, ಇನ್ನೂ ಒಂದು ವಾರ ಟೈಮ್ ಅದ. ಒಂದನೇ ತಾರೀಕಿಂದ ಫೆಬ್ರವರಿ ಒಂದನೇ ತಾರೀಕಿನಿಂದ ಅದ್ರ ಒಳಗಾಗಿ ನೀವು ಯಾರ್ಯಾರು ಜಾಯ್ನ್ ಹಾಕಿರಲ್ಲ ಅದನ್ನ ಗ್ರೂಪ್ ಮಾಡಿ ನಾನು ಒಂದನೇ ತಾರೀಕಿನಿಂದ ಕ್ಲಾಸಸ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾರ್ಯಾರಿಗೆಲ್ಲ ನನ್ನ ಕ್ಲಾಸ್ಗಳಿಗೆ ಅಂದ್ರೆ ನನ್ನ ಮೆಥಡ್ ಒಳಗೆ online ಕ್ಲಾಸ್ ಸೇರ್ಕೋಬೇಕು ಅನ್ನೋರು ಅದಿರಲ್ಲ, ಪಟ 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 ಅಂದ್ರೆ ಬೇಗ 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 ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ರಿ. ಒಂದನೇ ತಾರೀಕಿನಿಂದ ನಿಮ್ಗೆ ನಮ್ಮ tailoring ಕ್ಲಾಸಸ್ ನಿಮ್ಮ ವಾಟ್ಸಪ್ಪಿಗೆ ಬಂದಿರ್ತಾವೆ. ಇಷ್ಟೇ ನಾನು ಹೇಳೋದು, ಫುಲ್ ಕ್ಲಿಯರಾಗಿ ಹೇಳೀನಿ, ಎಲ್ಲನೂ ಹೇಳೀನಿ. ಆಮೇಲೆ offline ಕ್ಲಾಸು ಯಾರ್ಯಾರಿಗೆ ಇಂಟ್ರೆಸ್ಟ್ ಅದೆಲ್ಲರೂ ಕೂಡ ಜಾಯ್ನ್ ಆಗ್ರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ನೆಕ್ಸ್ಟ್ ವಿಡಿಯೋ ನಿಮ್ಗೆ ತುಂಬ ಇಂ ನೀವೆಲ್ಲ ಇಷ್ಟಪಡುವಂಥ ಮೋಟಿವೇಶ್ನಲ್ ವಿಡಿಯೋ ಆಗಿರುತ್ತೆ. ಆ ವಿಡಿಯೋನ ನೋಡಿ ನೀವು ಮತ್ತೆ ಮೋಟಿವೇಟ್ ಆಗ್ರಿ, ಮತ್ತೆ ನೀವು ಕೆಲಸ ಸ್ಟಾರ್ಟ್ ಮಾಡಿರಿ. ನೀವು ತುಂಬ ಜನ ನನ್ನ ಮೋಟಿವೇಶ್ನಲ್ ವಿಡಿಯೋ ಇಷ್ಟಪಡ್ತೀರಿ, ತುಂಬ ಜನ ಕಾಲ್ ಮಾಡಿ ಕೂಡ ಹೇಳ್ತೀರಿ, ನೀವು ಮೋಟಿವೇಶ್ನಲ್ ವಿಡಿಯೋನ ಮಾಡಿರಿ ಮೇಡಮ್, ನೀವು ಆ ಥರ ಮಾಡೋದ್ರಿಂದ ನಮ್ಗೆ ಇನ್ಸ್ಪಿರೇಷನ್ ಆಗ್ತದೆ, ನಾವು ಬಿಟ್ಟಂಥ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಡೈಲಿ ನಿಮ್ಮದು ಒಂದು ವಿಡಿಯೋ ನೋಡ್ಲಾರ್ದೆ ನಾವು ಮಲ್ಕೊಳಂಗೆ ಇಲ್ಲ, ನಿದ್ದೆನೇ ಮಾಡೋಂಗಿಲ್ಲ. ಊಟ ಮಾಡ್ಕೋತಾ ಅಲ್ಲಿ ಅಥವಾ ರಾತ್ರಿ ನಾವು ಮಲಗುವಾಗ ನೋಡಿಕೊಂಡು ಆದ್ರೆ ನಾವು ಮಲಗ್ತೀವಿ. ನಿಮ್ಮ ವಿಡಿಯೋ ನೋಡಲಿಲ್ಲ ಅಂದ್ರೆ ನಮ್ಗೆ ಏನೋ ಮನ್ಸಿಗೆ ಸಮಾಧಾನ ಇರಲ್ಲ. ನಾ ಮತ್ತು ವಿಡಿಯೋ ಹಾಕ್ಲಿಕ್ಕಂದ್ರೆ ತುಂಬ ಜನ ಕಾಲ್ ಮಾಡಿ ಕೇಳ್ತಾರೆ, ಹುಷಾರದಿರೋ ಇಲ್ಲೋ, ಯಾಕೆ ವಿಡಿಯೋ ಮಾಡಿಲ್ಲ ಅಂತೇಳಿ. ನಾನು ವಿಡಿಯೋ ಹಾಕ್ಲಾರ ಕಾರಣನೂ ನಿಮಗೆ ಹೇಳಿ, ನಾನು ಹುಷಾರಿದ್ದಿದ್ದಿಲ್ಲ, ಈಗ ಪಕ್ಕ ಆರಾಮಾಗೀನಿ, ಏನೂ ಇಲ್ಲ, ಪೂರ ಪಕ್ಕ ಆರಾಮಾಗೀನಿ, ಪಕ್ಕ ಪಕ್ಕ ಅಂದ್ರೆ ಚೆನ್ನಾಗಿ ನಾನೀಗ ಆರಾಮಾಗೀನಿ ಅಂತೇಳಿ ಅರ್ಥ. ನಮ್ಮ ಮಧ್ಯೆ ಮಧ್ಯೆ ಈ ಥರ ಮಾತಾಡೋದು ಉತ್ತರ ಕರ್ನಾಟಕ ಭಾಷೆ ಕೆಲವೊಬ್ಬರಿಗೆ ಅರ್ಥ ಆಗಲ್ಲ, ಅದಕ್ಕಂತೆ ಅದನ್ನು ಬೇರೆ ಪದ ಚೇಂಜ್ ಮಾಡಿ ನಿಮ್ಗೆ ಹೇಳ್ತಾ ಇರ್ತೀನಿ. online ಕ್ಲಾಸ್ನಾಗೂ ಅಷ್ಟೇ, ನಿಮ್ಗೆ ಅರ್ಥ ಆಗಂಗಿಲ್ಲ ಅವ್ರು ಉತ್ತರ ಕರ್ನಾಟಕದವ್ರು ಅಂತ ತಿಳ್ಕೊಬೇಡ, ನೀಟಾಗಿನೂ ಮಾತಾಡ್ತೀನಿ. ದಯವಿಟ್ಟು ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ಬೇಕಂತೇಳಿ ದಯವಿಟ್ಟು ಜಾಯ್ನ್ ಆಗ್ರಿ ಒಂದನೇ ತಾರೀಕಿನೊಳಗಾಗಿ. ಒತ್ತಾಯ ಏನಿಲ್ಲ, ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ಸ್ಕ್ರೀನ್ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ಕೇಳಬಹುದು. ನಿಮ್ಮದೆಲ್ಲ ಡೌಟ್ಸ್ನ ಎಲ್ಲ ಇದ್ರೊಳಗೆ ಕ್ಲಿಯರ್ ಮಾಡೀನಿ. ನೀವು ಸೇರ್ಕೊಳ್ಳೋಬೋದು, ಸೇರ್ಕೊಳ್ಳೇಬೇಕು ಅನ್ನಂಗಿತ್ತಂದ್ರೆ ಕಾಲ್ ಮಾಡಿರಿ, ಒಂದನೇ ತಾರೀಕಿನೊಳಗಾಗಿ ಜಾಯ್ನ್ ಆಗ್ರಿ. ಓಕೆ ಫ್ರೆಂಡ್ಸ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends, thank you, take care.